Good morning everyone, welcome back to Days of Farmers channel. ಇವಾಗಲೇ ಒಂದು ಸ್ವಲ್ಪ ಎಲ್ಲ ಕುಯ್ದ್ಬಿಟ್ಟು ಪಲ್ಪರೆಲ್ಲ ಮಾಡಿಸಿ ಒಣಗಿಸಿದ್ವಿ. ಯಾಕಂದರೆ ಸ್ವಲ್ಪ ದಿವಸದಿಂದ ಮಳೆಯಿಂದ ಆಗಿ ಪಾರಿಗೆ ಓಡಾಡಿದ್ವಿ. ಅದಾದ ನಂತರ ಸ್ವಲ್ಪ ಬಿಸಿಲು ಕೂಡ ಬಂತು ಒಂದು ಎರಡು ಮೂರು ದಿವಸ. ಹಂಗಾಗಿ ಆ ಬಿಸಿಲಲ್ಲೆಲ್ಲ ಕಾಫಿ ಬೆಳೆ ಕೂಡ ಎಲ್ಲ ಕೂಡ ಒಣಗ್ತು. ಹಂಗಾಗಿ ಇವಾಗ ಇನ್ನು ಉಳಿದಿದ್ನೆಲ್ಲ ಕುಯ್ದಿದ್ವಿ. ಹಂಗಾಗಿ ಈಗ ಜನ ಕೂಡ ಬಂದಿದ್ದಾರೆ, ನೀವು ನೋಡ್ಬೋದು ವಿಡಿಯೋದಲ್ಲಿ. ಹೆಚ್ಚು ಕಡಿಮೆ ಈಗ ಒಂದು ಆರು ಏಳು ಜನ ಇದ್ದಾರೆ. ಇವತ್ತು ಇನ್ನು ನಾಳೆ ಒಂದು ಎರಡು ದಿವಸದಲ್ಲಿ ಎಲ್ಲ ಕಂಪ್ಲೀಟಾಗಿ First Round ಹಣ್ಣು ಕುಯ್ದು ಮುಗಿದೋಗುತ್ತೆ. ಇದೇ ಥರ ಪ್ರತಿ ದಿವಸನೂ ಕೂಡ ಒಳವಿದ್ರೆ ಒಳ್ಳೆ ಒಳವು ನೋಡಿ. ಈ ಥರ ಇದ್ದಾಗ ಎಲ್ಲರಿಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಖುಷಿ ಆಗುತ್ತೆ. ಪ್ರತಿಯೊಬ್ಬ ಕಾಫಿ ಬೆಳೆಗಾರರಿಗೂ ಕೂಡ ಖುಷಿ ಈ ಥರ ಒಳವಿದ್ರೆ. ಮತ್ತು ಕುಯ್ಯೋರ್ಗೂ ಕೂಡ ಒಳ್ಳೆ ಚಂದ, ಅವರು ಕೂಡ ಸ್ವಲ್ಪ ಕೈಯಾಡಿ ಜಾಸ್ತಿ ಕುಯ್ತಾರೆ. ಹಂಗಾಗಿ ಪ್ರತಿಯೊಬ್ಬರು ಕೂಡ ದೇವ್ರ ಹತ್ರ ಕೇಳ್ಕೊಳ್ಳಿ, ಮಳೆ ಹೋಗ್ಲಿ, ಆದಷ್ಟು ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಕೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ಎಂಡ್ವರೆಗೂ ನೋಡಿ. ಇವತ್ತು ಕೂಡ ಒಳ್ಳೆ ಒಳವಿತ್ತು. ಮಳೇಲಿ ನೆಂದಿ ನೆಂದಿ ಕಾಫಿ ಎಲ್ಲ ಬೆಳೆ ಎಲ್ಲ ನೆಂದಿ ಸಿಕ್ಕಾಪಟ್ಟೆ ತೊಂದರೆ ಆಗಿತ್ತು. ಅವು ಕೂಡ ಎಲ್ಲ ಒಂದು ಒಣಗ ರೇಂಜಿಗೆ ಬಂದಿದೆ. ಹಂಗಾಗಿ ಇವತ್ತು ಬೇಗ ಬೆಳಗ್ಗೆ ಎದ್ದು ಸ್ವಲ್ಪ ಜನ ಎಲ್ಲ ಕರ್ಕೊಬಂದು ತೋಟಕ್ಕೆ ಬಿಟ್ಟು ಹಂಗೆ ಸ್ವಲ್ಪ ಮೋಡ ಎಲ್ಲ ಕ್ಲಿಯರ್ ಆಗ್ತಿದ್ದಂಗೆ ಎಲ್ಲ ಕೂಡ ಕಾಫಿ ಬೆಳೆನೆಲ್ಲ ಅಳ್ತಾ ಇದೀವಿ. ನಾವು ಬಂದು ಟಾರ್ಪಲ್ ಮೇಲೆ ಹಾಕಿದ್ವಿ. ಯಾಕಂದರೆ ಮಳೆ ಬಂದರೆ ತುಂಬ ಸುಲಭ, ಹಂಗೆ ಆ ಕಡೆ ಈ ಕಡೆ ಇದು ಮಾಡಿ ಮುಚ್ಬೋದು. ಒಬ್ಬರು ಅಥವಾ ಇಬ್ಬರು ಇದ್ರೆ ಸಾಕು. ಅದೇ ಕಣಕ್ಕೆನಾರನ್ನೆಲ್ಲ ಕಳ್ದಿದ್ವಿ ಅಂತ ಇಟ್ಕೊಳ್ಳಿ, ಸಿಕ್ಕಾಪಟ್ಟೆ ತೊಂದರೆ. ಅದನ್ನೆಲ್ಲ ಗುಡ್ಡೆ ಮಾಡಿ ಎಲ್ಲ ಗುಡಿಸಿ ಮುಚ್ಚೋ ಹೊತ್ತಿಗೆ ಮಳೆಗೆಲ್ಲ ನೆಂದು ಮತ್ತೆ ಹರಿದು ಹೋಗಕ್ಕೆ ಶುರು ಆಗ್ಬಿಡುತ್ತೆ. ಹಾಗಾಗಿ ಈ ಥರ ಮಾಡಿದ್ದೀವಿ. ಯಾಕಂದರೆ ಈ ಮಳೆ ಯಾವಾಗ ಹೆಂಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಎಚ್ಚರದಲ್ಲಿ ನಾವು ಇರಬೇಕಲ್ಲ. ನೋಡಿ, ಈ ಥರ ಬೆಸ್ಟ್ ಐಡಿಯಾನ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಕೂಡ ಈಗ ಮಳೆಯಿಂದಾಗಿ ಎಲ್ಲರೂ ಟಾರ್ಪಲ್ ಮೇಲೆ ಒಣಗಿಸ್ತಾ ಇದ್ದೀರಾ. ಇದೇ ಥರ ಒಳವಿದ್ರೆ ಎಲ್ಲರಿಗೂ ಒಳ್ಳೆಯದು, ನಮಗೂ ಕೂಡ ನಿಮಗೂ ಕೂಡ. ಯಾಕಂದರೆ ಸೆಕೆಂಡ್ ರೌಂಡ್ ಕುಯ್ಯೋತಿಗಾರು ಆರಾಮಾಗಿ ಕುಯ್ದು ಆರಾಮಾಗಿ ಒಣಗ್ಸೋಣ ಅಂತ. ಮತ್ತೆ ಇನ್ನು ಥರ್ಡ್ ರೌಂಡಿಗಂತ ಕೇಳಲೇ ಬಿಡಿ, ಇನ್ನೇನು ಬರೀ ಕಾಯಿ ಹಣ್ಣು ಇರುತ್ತೆ. ಅದನ್ನೆಲ್ಲ ನಾವೆಲ್ಲ ಒಟ್ಟಿಗೆ ಕುಯ್ಸ್ತೀವಿ. ಒಟ್ಟಿಗೆ ಕುಯ್ಸ್ಬಿಟ್ಟು ಆಮೇಲೆ ಸೀದಾ ತಗೊಂಡೋಗಿ ಮಿಷಿನ್ಗೆ ಹಾಕಿಸ್ತೀವಿ. ಮಿಷಿನ್ನು ಅಲ್ಲಿ ಗೆಂಡೆಹಳ್ಳಿ ಹತ್ರ ಒಂದು ಊರಿದೆ, ಅಲ್ಲಿಗೆ ತೊಗೊಂಡೋಗ್ಬೇಕು. ಇಲ್ಲಿ ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲೂ ಇಲ್ಲ. ಅಲ್ಲಿ ತಗೊಂಡೋದಾಗ ಕಾಯಿ ಆಗಲಿ ಹಣ್ಣಾಗಲಿ ಎಲ್ಲ ಕೂಡ ಸಪ್ರೇಟಾಗಿ ನೀಟಾಗಿ ಬರುತ್ತೆ. ಹಂಗಾಗಿ ನೋಡಿ, ಇವತ್ತು ನಮಗೆ ಒಬ್ಬ ಹುಡುಗ ಹೊಸ್ದಾಗಿ ಬಂದಿದ್ದಾನೆ ಕಾಫಿ ಕುಯ್ಯೋಕ್ಕೆ. ಇವನ್ ನೋಡ್ರೆ ನಿಮಗೆ ಏನು ಅನ್ಸ್ಬೋದು ಅಂತ ಹೇಳಿ ವಿಡಿಯೋ ನೋಡಿ. ನೋಡಿ, ಒಂಚೂರಾರು ಕೈ ಆಡ್ತಾ ಇದ್ದಾನ, ಬರೀ ಗಿಡ ರೆಕ್ಕೆ ಎತ್ತಿ ಸಂದಿಲಿ ಮೇಲ್ಗಡೆ ನೋಡ್ತಾ ಇದ್ದಾನೆ. ಹಣ್ಣು ಕೂಡ ಪರವಾಗಿಲ್ಲ, ಒಂದು ರೇಂಜಿಗೆ ಬಂದಿದೆ. ಫಸ್ಟ್ನೇ ರೌಂಡಲ್ಲ ತೀರಾ ಬಂದಿದೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ಗಿಡದಲ್ಲಿ ಇರುತ್ತೆ, ಒಂದೊಂದು ಗಿಡದಲ್ಲಿಲ್ಲ. ಹಂಗಾಗಿ ಇವನು ಆದಷ್ಟು ನೋಡ್ಕೊಂಡು ನೋಡ್ಕೊಂಡು ಬೇಗ ಕುಯ್ಕೋಬೋದು. ಆದರೂ ಇವನು ಕುಯ್ಯೋದು ಅಷ್ಟೇ, ಒಂದೊಂದೇ ಕಾಳನ್ನ ಬಿಡಿಸ್ತಾನೆ. ಒಂದು ಕೈಲಿ ರೆಕ್ಕೆ ಹಿಡ್ಕೊಂಡು ಒಂದೊಂದೇ ಬಿಡಿಸ್ತಾನೆ ನಿಧಾನಕ್ಕೆ. ಇನ್ನೇನು ಮಾಡೋಕ್ಕಾಗಲ್ಲ, ಇವತ್ತು ಒಂದು ದಿವ್ಸಕ್ಕೆ ಬಂದಿಯಾನೆ, ಅದಕ್ಕೆ ನೋಡಿ ಕುಯ್ಸ್ತಾ ಇದ್ದೀವಿ. ಇನ್ನು ನಾಳೆಯಿಂದ ಬರಬೇಡ ಕಣಪ್ಪ ಅಂತ ಹೇಳ್ಬಿಟ್ಟು ಸಂಜೆ ನೋಡೋಣ, ಸಪ್ರೇಟ್ ಚೀಲಕ್ಕೆ ಸುರಿಸ್ತೀವಿ ಇವತ್ತು. ಆಗಲಿಲ್ಲ ಅಂದರೆ ಸರಿ, ಕುಯ್ಯಿಲ್ಲ ಅಂದರೆ ವಾಪಸ್ ಕಳಿಸ್ತೀವಿ ಅಷ್ಟೇ. ಈ ವಿನಿ ಈ ವಿಡಿಯೋ ನೋಡ್ತಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ತೋಟದಲ್ಲೂ ಕೂಡ ಯಾರು ಬಂದು ಈ ಥರ ಮಾಡ್ತಾ ಇದ್ರೆ ಅವರಿಗೆಲ್ಲ ನೀವು ಏನು ಮಾಡಿದ್ರಿ ಅನ್ನೋದನ್ನ ಕೂಡ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಎಲ್ಲರೂ ಕೂಡ ಎಲ್ಲ ಕಡೆನೂ ಕೂಡ ಕುಯ್ತಾ ಇದ್ದಾರೆ. ನಾನು ಕೂಡ ಹಂಗೆ ಎಲ್ಲೆಲ್ಲಿ ಉಳ್ದಿರುತ್ತೋ ಅಲ್ಲಲ್ಲೆಲ್ಲ ಜೋಲು ಅಡಿಯರ್ಕೆ ಎಲ್ಲ ನೋಡ್ಕೊಂಡು ಕುಯ್ಕೊಂಡು ಇನ್ನು ಉಳ್ದಿದ್ನೆಲ್ಲ ಅಲ್ಲಲ್ಲೇ ಆಯ್ಕೊಂಡು ಇವ್ರಿಗೆಲ್ಲರಿಗೂ ಕೂಡ ಸ್ವಲ್ಪ ಕೈ ಆಡ್ ಕುಯ್ಕೊ ಬನ್ನಿ ಅಂತ ಹೇಳ್ತಾ ಹಂಗೆ ಗಿಡದ ಮೇಲೆಲ್ಲ ಸಿಲ್ವರ್ ಸೊಪ್ಪೆಲ್ಲ ಬಿದ್ದಿತ್ತು, ಅದನ್ನು ಕೂಡ ಎಲ್ಲ ತೆಕ್ಕೊಂಡು ತರಕ್ ತೆಕ್ಕೊಂಡು ಎಲ್ಲೆಲ್ಲ ಹಣ್ಣಾಗಿದೆ, ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಹಂಗೆ ಎಲ್ಲ ಆ ಕಡೆ ಒಂದೊಂದು ರೌಂಡ್ ಹಂಗೆ ಸೀದಾ ತೋಟದೊಳಗೆಲ್ಲ ನೋಡ್ತಾ ಇದ್ದೀನಿ. ಹಾಗೆ ನೀವು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಯಾವ ಥರ ಇದೆ ಏನು ಅನ್ನೋದನ್ನು ಕೂಡ. ಸ್ವಲ್ಪ ಇವತ್ತು ಬಿಸಿಲಿರೋದ್ರಿಂದ ಬಿಸಿಲು ಬಂದು ಸೀದಾ ಕ್ಯಾಮ್ರಾ ಹೊಡಿತಾ ಇದೆ, ಹಂಗಾಗಿ ಗಿಡಗಳಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಟೋಟಲ್ ಇವತ್ತು ಬಂದು ಒಂದು ಹನ್ನೆರಡು ಜನ ಇದ್ದರು, ಎಲ್ಲರೂ ಕೂಡ ಚೆನ್ನಾಗಿ ಕುಯ್ದ್ರು. ಆದರೆ ಅವನೊಬ್ಬನ ಬಿಟ್ಟು ತೀರಾ ಅಂತ ಏನು ಕುಯ್ಲಿಲ್ಲ ಅವನು, ಒಂದು ಅರ್ಧ ಅರ್ಧದಿಂದ ಒಂದು ಚೂರು ಜಾಸ್ತಿ ಕುಯ್ದಿದ್ದ ಅಷ್ಟೇ. ಹಂಗಾಗಿ ನಾಳೆಗೆ ಬರಬೇಡ ಕಣಪ್ಪ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ಕೂಡ ಇವತ್ತು ಮೂಟೆ ಎಲ್ಲ ಗಾಡಿಗೆ ಹಾಕ್ಕೊಂಡು ಸೀದಾ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇವಾಗ ನೀವು ನೋಡ್ಬೋದು ಮೂಟೆ ಸ್ವಲ್ಪ ಗಾಡಿ ತೋಟದೊಳಗೆ ಎಷ್ಟಾಗುತ್ತೋ ಅಷ್ಟು ಬಂದಿದೆ, ಇನ್ನು ಬಾಕಿದು ಕೆಳಗಿಂದ ಹೊತ್ಕೊಬಂದು ಹೊತ್ಕೊಬಂದು ಎಲ್ಲ ಕೂಡ ಗಾಡಿ ಒಳಗೆ ಹಾಕ್ತಾ ಇದ್ದಾರೆ. ಮತ್ತು ಇವತ್ತು ಪಲ್ಪರ್ಗೂ ಕೂಡ ಹೋಗ್ಬೇಕು. ಇವತ್ತಿಗೆ ಕಂಪ್ಲೀಟಾಗಿ ನಮ್ಮದು ತೋಟದಲ್ಲಿ First Round ಕಾಫಿ ಹಣ್ಣು ಕುಯ್ದು ಮುಗೀತು. ಇದೇ ಬಿಸಿಲು ಒಂದು ಸ್ವಲ್ಪ ಮುಂಚೆನೇ ಬಂದಿದ್ರೆ ಇಷ್ಟೊತ್ತಿಗೆ ಮುಗ್ದು ಎರಡು ಮೂರು ದಿವಸ ಆಗಿರೋದು, ಇನ್ನೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಇವತ್ತು ಪಲ್ಪರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಮನೆಗೆಲ್ಲ ತಂದಿದ್ವಿ ಹಣ್ಣ. ಮತ್ತು ಒಂದು ವಾರದಿಂದನೂ ಕೂಡ ಹಣ್ಣೆಲ್ಲ ಇಟ್ಟಿದ್ವಿ, ಅದು ಕೂಡ ಎಲ್ಲ ಕೂಡ ಗಾಡಿಗೆ ಲೋಡ್ ಮಾಡಿದ್ದೀವಿ. ಇವಾಗ ಅದರ ರಸಿ ಅಂತೂ ಕೇಳಲೇ ಬಿಡಿ, ಯಾಕಂದರೆ ಸ್ವಲ್ಪ ದಿವಸ ಇಟ್ಟಿರೋದ್ರಿಂದ ಮಳೇಲಿ ನೆಂದಿರೋದ್ರಿಂದ ರಸಿ ಅಂತೂ ಕೂಡ ಎಲ್ಲ ಕಡೆನೂ ಇಳಿದೋಗಿದೆ. ಆಮೇಲೆ ಈಗ ಎಲ್ಲನೂ ಕೂಡ ತಗೊಂಡು ಸೀದಾ ಪಲ್ಪರ್ ಕಡೆ ಹೋದ್ವಿ. ಪಲ್ಪರಿಗೆ ಬರ್ತಿದ್ದಂಗೆ ಇಲ್ಲಿ ಯಾರ್ದೋ ಒಬ್ರದ್ದು ಹಣ್ಣು ಸುರಿದಿದ್ರು ಆಲ್ರೆಡಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ನಿಂತ್ಕೊಂಡ್ವಿ. ಹೆಂಗೋ ಜಾಸ್ತಿ ಜನ ಕೂಡ ಯಾರೂ ಇರಲಿಲ್ಲ. ಒಂದೊಂದು ಟೈಮೆಲ್ಲ ಬಂದುಬಿಟ್ರೆ ವರ್ಷ ವರ್ಷ ಒಂದು ಐದಾರು ಗಾಡಿ ಎಲ್ಲ ಬಂದು ನಿಂತಿರೋವು. ಅವ್ರದ್ದೆಲ್ಲ ಆದಮೇಲೆ ಕಾಯ್ದು ಕಾಯ್ದು ಬಿಡಿಸ್ಬೇಕಾಗಿತ್ತು. ಈ ವರ್ಷ ಹಂಗೇನಿಲ್ಲ, ಒಂದು ರೇಂಜಿಗಿದೆ, ಎಲ್ಲರೂ ಈಗ ಕುಯ್ತಾ ಇರೋದಲ್ಲ, ಹಂಗಾಗಿ ಪರವಾಗಿಲ್ಲ. ಇವಾಗ ಪಲ್ಪರ್ ಹೆಂಗೆ ಏನು ಅಂತ ತೋರಿಸ್ತೀನಿ, ಪ್ರತಿಯೊಬ್ಬರು ಕೂಡ ನೋಡಿರ್ತೀರ. ಈಗ ಲೇಡೀಸ್ ಯಾರು ಇದ್ರೆ ಅವ್ರು ಪಲ್ಪರ್ ಕಡೆಗೆ ಬಂದಿರಲ್ವಲ್ಲ, ಅವ್ರಿಗೆಲ್ಲ ಗೊತ್ತಿರಲ್ಲ ಯಾವ ಥರ ಅಂತ. ಅವರೆಲ್ಲ ಒಂದ್ಸತಿ ವಿಡಿಯೋ ನೋಡ್ತಾ ಇದ್ರೆ ನೋಡ್ಕೊಳ್ಳಿ. ನೋಡಿ, ಇಲ್ಲ ಹಣ್ಣೆಲ್ಲ ಸುರಿದು ಇಲ್ಲಿ ಒಬ್ರು ನೀರು ಬಿಡ್ತಾ ಇರ್ತಾರೆ. ಅದಾಗ್ತಿದ್ದಂಗೆ ಇಲ್ಲಿಂದ ಸೀದಾ ಈ ಕಡೆ ಹಾಸಿ ನೀರು ಬಿಟ್ಟಿದ್ರಿಂದ ಇದ್ರೊಳಗೆ ಬರುತ್ತೆ. ಇದು ಬಂದು ಕಟೆಕಾಯಿ ಎತ್ತುತ್ತೀವಿ ಆ ಗುಂಡಿ. ಇದರಿಂದ ನೋಡಿ ಈ ಗುಂಡಿಲಿ ನಿಮಗೆ ಕಟೆಕಾಯಿ ಎಲ್ಲ ಮೇಲ್ಗಡೆ ತೇಲ್ ಬರ್ತಾ ಇರುತ್ತೆ. ಅದನ್ನ ಈ ಕಡೆ ಸೈಡ್ ಪೈಪಲ್ಲಿ ಕೆಳಗೆ ಬಿಡ್ತಾರೆ. ಅದನ್ನ ಬೇಕಾದ್ರೆ ಎತ್ಕೋಬೋದು, ಇಲ್ಲ ಅಂದ್ರೆ ಮತ್ತೆ ವಾಪಸ್ ಹಾಕ್ತೀವಿ ಅಂದ್ರೆ ಬಿಡಿಸ್ಕೊಳಂದ್ರೆ ಅದನ್ನು ಬಿಡಿಸ್ಬೋದು. ಒಬ್ಬೊಬ್ರು ಬಿಡಿಸ್ತಾರೆ, ಒಬ್ಬೊಬ್ರು ಬಿಡಿಸಲ್ಲ. ಯಾಕಂದ್ರೆ ಕಟೆಕಾಯಿ ಮತ್ತೆ ವಾಪಸ್ ಹಾಕಿದ್ರೆ ಅದು ಕಟ್ಟಾಗಿ ಇಲ್ಲ ಬೇಳೆ ಎಲ್ಲ ಉಜ್ಜುತ್ತೆ. ಹಂಗಾಗಿ ಇವಾಗ ಇಲ್ಲಿಂದ ಸೀದಾ ಪೈಪಲ್ಲಿ ಹೋಗುತ್ತೆ. ಪೈಪಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡಿ ಮಿಷಿನ್ ಒಳಗೆ ಬೀಳುತ್ತೆ. ಆ ಮಿಷಿನ್ ಒಳಗೆ ಬಿದ್ಮೇಲೆ ಅದರಲ್ಲೆಲ್ಲ ಉಜ್ಜಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಿಂದ್ಗಡೆ ಸೈಡಿಂದ ಸಿಪ್ಪೆ ಹೋಗುತ್ತೆ, ಮುಂದ್ಗಡೆ ಸೈಡ್ ಬೇಳೆ ಬರುತ್ತೆ ಕೆಳಗೆ. ಅಲ್ಲಿ ಬಂದು ಅಲ್ಲಿ ನೀರು ಬರ್ತಾ ಇರುತ್ತೆ. ಆ ನೀರಲ್ಲಿ ವಾಶ್ ಆಗಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ವಾಷಿಂಗ್ ಎಲ್ಲ ಕೊಡ್ತಾರೆ. ವಾಷಿಂಗ್ ಅಂದರೆ ಅದು ಬೇಳೆ ಮೇಲೆ ಅಂಟ್ತಾ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡುತ್ತೆ. ಕ್ಲೀನ್ ಮಾಡಿಬಿಟ್ಟು ಅದಾದ ನಂತರ ಸೀದಾ ಬಂದು ಬುಟ್ಟಿ ಒಳಗೆ ಬೀಳುತ್ತೆ. ಹಿಂಗೆ ನೋಡ್ತಾ ನೋಡ್ತಾ ಇದ್ದಂಗೆ ಫಸ್ಟ್ ಇದ್ದವ್ರದ್ದೆಲ್ಲ ಮುಗೀತು. ಅದಾದ ನಂತರ ನಾವು ಕೂಡ ನಮ್ಮದೆಲ್ಲ ಹಾಕ್ಕೊಂಡ್ವಿ, ಸುರ್ಕೊಂಡ್ವಿ. ಸುರ್ಕೊಂಡು ಎಲ್ಲ ಕೂಡ ರೆಡಿ ಮಾಡ್ಕೊಂಡು ಚೀಲ ಎಲ್ಲ ಎಲ್ಲ ತೆಕ್ಕೊಂಡು ಈಗ ಚೀಲ ಕೆಳಗೆ ಹೋಗಿ ಇಟ್ಕೋಬೇಕು. ಅಲ್ಲಿ ಬೇಳೆ ಬರ್ತಾರೆ, ಅಲ್ಲಿಗೆ ಅಲ್ಲಿಗೆ ಬಂದು ಇಟ್ಕೊಂಡು ಅಲ್ಲಿ ಅಲ್ಲೆಲ್ಲ ಬೇಳೆ ಪಲ್ಪರಾಗಿ ಬಂದಮೇಲೆ ಅದನ್ನೆಲ್ಲ ತುಂಬ್ಕೊಂಡು ಎಷ್ಟು ಬರುಸ್ಲು ಬರುತ್ತೆ ಏನು ಅನ್ನೋದನ್ನ ಲೆಕ್ಕನ ಕೊಟ್ಬಿಟ್ಟು ಪಲ್ಪರ್ ಓನರ್ಗೆ. ಆಮೇಲೆ ಅದಾದ ನಂತರ ಸೀದಾ ಮನೆಗೆ ತೊಗೊಂಡೋಗಿ ಒಣಗಿಸ್ತೀವಿ. ಇನ್ನೇನು ಮುಂದಕ್ಕೆಲ್ಲ ಏನೆಲ್ಲ ನಿಮಗೆ ಗೊತ್ತು ಯಾವ ಥರ ಏನು ಒಣಗಿಸ್ತೀವಿ ಅಂತ.
ಮತ್ತು ಹೀಗೆ ಪಲ್ಪರ್ ಮಾಡ್ಬೇಕಾದ್ರೆ ಅವಾಗವಾಗ ಕೆ ಮೇಲ್ಗಡೆ ಕೆಳಗಡೆ ಎಲ್ಲ ನೋಡ್ಕೊತಾ ಇರ್ತೀವಿ. ಯಾಕಂದರೆ ಮೇಲ್ಗಡೆ ಅವರು ಒಂದೇ ಲೆವೆಲಲ್ಲಿ ನೀರನ್ನೆಲ್ಲ ಬಿಡ್ತಾ ಇರ್ತಾರೆ, ಒಂದೊಂದ್ಸತಿ ಸ್ವಲ್ಪ ಓವರ್ಲೋಡು ಆಗುತ್ತೆ, ಅದೆಲ್ಲ ನೋಡ್ಕೋಬೇಕು. ಈ ವರ್ಷ ಒಂದು ಬೂಸ್ಲಿಗೆಲ್ಲ ಎಂಬತ್ತು ರೂಪಾಯಿ ಮಾಡಿದ್ದೀವಿ ಅಂತ ಇದ್ದಾರೆ. ಯಾಕಂದರೆ ಸ್ಟಾರ್ಟಿಂಗಲ್ಲ, ಇನ್ನೂ ಕರೆಕ್ಟಾಗಿ ರೇಟನ್ನು ಫಿಕ್ಸ್ ಆಗಿಲ್ಲ. ಪ್ರತಿ ವರ್ಷ ಎಲ್ಲ ಎಪ್ಪತ್ತೈದು, ಅರವತ್ತೈದು, ಅರವತ್ತು ಹಿಂಗೆಲ್ಲ ಕೊಡ್ತಾ ಬಂದ್ವಿ. ಒಂದು ಐವತ್ತು ರೂಪಾಯಿಂದನೂ ನಂಗೆ ಗೊತ್ತಿರೋಂಗೆ ನಾವು ಬೂಸ್ಲಿಗೆ ಅಂತ ಪಲ್ಪರಲ್ಲಿ ಕೊಡ್ತಾ ಇದ್ವಿ. ಅಂದರೆ ಬೇಳೆ ಬಿಡಿಸಿರ್ತೀವಲ್ಲ, ಅದಕ್ಕೆ ಅವರಿಗೆ ಪಲ್ಪರ್ ಓನರ್ಗೆ ಕೊಡಬೇಕಲ್ಲ ದುಡ್ಡು ಅದು. ಬನ್ನಿ, ಬೇಳೆ ಯಾವ ಥರ ಬರ್ತಾ ಇದೆ ಅನ್ನೋದನ್ನ ಕೂಡ ತೋರಿಸ್ತೀನಿ. ಇಲ್ಲಿ ನೋಡಿ, ಕೆಳಗಿಂದ ಬೇಳೆ ಬರ್ತಾ ಇದೆ ಮಿಷಿನಲ್ಲೆಲ್ಲ ಪಲ್ಪರ್ ಆಗಿಬಿಟ್ಟು. ಈ ಬೇಳೆ ಒಂದು ಮೀಡಿಯಮ್ ವಾಷಿಂಗ್ ಎಲ್ಲ ಕೊಟ್ಟಿದ್ದಾರೆ, ತೀರಾ ವಾಷಿಂಗು ಕೂಡ ಕೊಟ್ಟಿಲ್ಲ. ತೀರಾ ವಾಷಿಂಗ್ ಕೊಟ್ಬಿಟ್ರೆ ಸಿಪ್ಪೆ ಎಲ್ಲ ಕಿತ್ತೋಗ್ಬಿಡುತ್ತೆ. ಹಂಗಾಗಿ ಈಗ ನೋಡಿ ವಾಷಿಂಗ್ ಆಗಿ ಬರ್ತಾ ಇರೋದೆಲ್ಲ ಯಾವ ಥರ ಕಾಣ್ತಾ ಇದೆ ಅಂದರೆ, ಒಂದೊಂದು ಕಾಯಿ ಹಂಗಿರುತ್ತಲ್ಲ ದ್ವಾರಣ್ಣು ಅಂಥವೆಲ್ಲ ಸ್ವಲ್ಪ ಉಜ್ಜಿದೆ. ಇನ್ನು ಬಾಕಿದೆಲ್ಲ ಬೇಳೆ ಎಲ್ಲ ಎಲ್ಲ ಕೂಡ ಚೆನ್ನಾಗಿದೆ. ಮತ್ತು ಯಾವುದೇ ಥರ ಸಿಪ್ಪೆ ಕೂಡ ಏನು ಬರ್ತಾ ಇಲ್ಲ. ಮತ್ತು ಬೇಳೆ ಕೂಡ ಯಾವುದೇ ಥರ ಕೆಂಪುಗೆ ಏನೋ ಆಗಿಲ್ಲ, ನೀಟಾಗಿ ಕ್ಲೀನಾಗಿ ಬರ್ತಾ ಇದೆ. ಒಂದೊಂದು ಪಲ್ಪರ್ಗಳಂತೂ ಎಲ್ಲ ಬೇಳೆ ಎಲ್ಲ ಕಡಿತಾ ಇರುತ್ತೆ, ಎಲ್ಲ ಉಜ್ಜಿರುತ್ತೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಈ ಥರ ನೀಟಾಗಿ ಚೆನ್ನಾಗಿ ಬರಬೇಕು. ಇದೆಲ್ಲ ಆಯ್ತಿದ್ದಂಗೆ ಸೀದಾ ಮನೆಗೆ ಬಂದ್ವಿ. ಮತ್ತು ಒಣಗಿ ಹಾಕಿದ ಬೇಳೆ ಎಲ್ಲ ಕೂಡ ಎತ್ತಿಟ್ಟಿದ್ರು ಮನೇಲಿ, ಯಾಕಂದರೆ ಅದೆಲ್ಲ ಒಣಗಿತ್ತು. ಹಂಗಾಗಿ ಇವಾಗ ನಾವು ಬಂದುಬಿಟ್ಟು ಎಲ್ಲ ಕೂಡ ಬೇಳೆ ಎಲ್ಲ ಸುರಿದು ಎಲ್ಲ ಕೂಡ ಹರಡಿ ಎಲ್ಲ ಕೂಡ ಒಣಾಕಿದ್ವಿ. ಮತ್ತು ಕಟಕಾಯಿ ಕೂಡ ಒಣಾಕಿದ್ವಿ. ಕಟಕಾಯಿ ಏನು ಜಾಸ್ತಿ ಬರಲಿಲ್ಲ, ಒಂದೆರಡು ಚೀಲ ಬಂತು. ಮತ್ತು ಬೇಳೆ ಕೂಡ ನಮ್ಮದು ಒಂದು ಐವತ್ತ ಮೂರು ಚೀಲ ಇತ್ತು. ಐವತ್ತ್ಮೂರು ಚೀಲ ಅಂದರೆ ಅದೇನು ಲೆಕ್ಕ ಇಲ್ಲ, ಎಷ್ಟು ಬುಟ್ಟಿನ ಹಣ್ಣಿತ್ತು ಅಂತ ಏನು ಲೆಕ್ಕ ಇಲ್ಲ. ಹಂಗಾಗಿ ಒಂದು ಇಪ್ಪತ್ತೇಳು ಬೂಸ್ಲು ಬೇಳೆ ಬಂದಿದೆ. ಮತ್ತು ನಿಮ್ಮದು ಕೂಡ ಯಾವ ಥರ ಬರ್ತಾ ಇದೆ, ಯಾವ ಥರ ಇಳುವರಿ ಇದೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ಮತ್ತು ಎಲ್ಲ ನಾವು ನೈಟೇ ಕೂಡ ಗಾಡಿ ಎಲ್ಲ ತೊಳೆದು ಎಲ್ಲ ಕೂಡ ಕೆಲಸ ಮಾಡಿ ಮುಗಿಸಿದ್ವಿ. ಹಂಗಾಗಿ ಸೊ ಹಾಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಕೊನೆಗೂ ಕೂಡ ನಮ್ಮ First Round ಹಣ್ಣು ಕೂಡ ಕುಯ್ದು ಮುಗೀತು. ಅಂತೂ ಇಂತೂ ಮಳೆಯಲ್ಲಿ ಗೋಳಾಡಿ ಏನೇನೋ ಕಷ್ಟಪಟ್ಟು ಒಂದು ರೌಂಡ್ನ ಮುಗಿಸಿ ಕ್ಲಿಯರ್ನ ಮಾಡ್ಕೊಂಡ್ವಿ. ಮತ್ತು ಇನ್ನು ನೆಕ್ಸ್ಟ್ ವೀಡಿಯೋ ಜೊತೆ, ಮತ್ತೆ ನೆಕ್ಸ್ಟ್ ರೌಂಡ್ ಜೊತೆ, ಮತ್ತೆ ಬೇರೆ ಬೇರೆ ಕೆಲಸಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಪ್ರತಿಯೊಬ್ಬರು ಕೂಡ ಇನ್ನೂ ಯಾರ್ಯಾರು ನಮ್ಮ ಅಕೌಂಟ್ನ ಫಾಲೋ ಮಾಡಿಲ್ವೋ, ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you.